ಉಪ್ಪು ಚೆಕ್ ಮಾಡ್ತೀನಿ ಒಂದ್ಸರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವಾಗ ಸ್ವಲ್ಪ ಬೇಗ ಬೇಗ ಎದ್ದು ಚಿರುಗೆ ಲಂಚ್ ಮಾಡಿಕೊಡ್ತಿದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನೀವು ನೋಡೋರಂತೆ. ನೋಡಿ, ಫಸ್ಟ್ ಇಲ್ಲಿ ಎರಡು ಮೊಟ್ಟೆ ತೊಗೊಂಬಿಟ್ಟು ಭಂಡಾರನ ಈ ಥರ ಎರಡನ್ನೂ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಬೇಕು. ಇದಕ್ಕೆ ಸ್ವಲ್ಪ ಒಂದು ಎರಡರಿಂದ ಮೂರು ಬ್ರೆಡ್ಡನ್ನು ಹಾಕ್ಕೊಬೇಕು. ಇವು ಎಗ್ ವೈಟ್ ಇರುತ್ತಲ್ಲ ಅದಕ್ಕೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊತಿದ್ದೀನಿ, ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲಿ ಮಾಡ್ಕೊಳಕ್ಕೆ ಲೇಟ್ ಆಗುತ್ತೆ ಅಂದರೆ ಕೈಯಲ್ಲೇ ಚೂಕ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಕ್ಯಾರೆಟು ತುರ್ಕೊಂಡು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಬೀನ್ಸು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಸ್ವಲ್ಪ ಮೆಣಸಿನ ಪುಡಿ, ಮೆಣಸಿನ್ಕಾಯಿ ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಬೋದು. ನಾನಿಲ್ಲಿ ಬರೀ ಮೆಣಸಿನ ಪುಡಿನ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಉಪ್ಪು, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಬ್ರೆಡ್ಡಲ್ಲೂ ಇರುತ್ತೆ. ಒಂದು ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು. ಇಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಲೆ ಮೇಲೆ ಹಾಕ್ಕೊಳ್ಳೋದು. ಜಾಸ್ತಿ ತೆಳ್ಳಗಿದೆ ಅಂತ ಅನ್ಸಿದ್ರೆ ಒಂಚೂರು ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಕೊಳ್ಳಿ. ಅದು ಕನ್ಸಿಸ್ಟೆನ್ಸಿ ಈ ರೀತಿ ಬರೋ ಥರ ಕಲಿಸ್ಕೊಂಡ್ರೆ ಸಾಕು. ಇವಾಗ ಇದನ್ನು ಯಾವ ರೀತಿ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು ಫಸ್ಟು. ಹಾಕ್ಕೊಂಬಿಟ್ಟು ನಾವು ಕಲಸಿಟ್ಕೊಂಡಿದ್ವಲ್ಲ ಆ ಮಿಶ್ರಣನ ಹಾಕ್ಕೊಬೇಕು. ನಾನು ಎರಡು ಮಾಡ್ಕೊತಿದ್ದೀನಿ. ನೀವು ಭಂಡಾರ ಇದ್ರ ಮೇಲ್ಗಡೆ ಭಂಡಾರ ಹಾಕಬೇಕು. ಇಲ್ಲ ಭಂಡಾರ ಇಲ್ಲ ಪರವಾಗಿಲ್ಲ ಹಂಗೆ ಮಾಡ್ತೀವಿ ಅಂದರೆ ಸಣ್ಣ ಸಣ್ಣಕ್ಕೆ ಜಾಸ್ತಿ ಮಾಡ್ಕೊಬೋದು. ಹಾಕ್ಬಿಟ್ಟು ನೋಡಿ ಇಲ್ಲಿ ಭಂಡಾರ ಇಟ್ಟಿದ್ನಲ್ಲ ಅದನ್ನ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಒಂಚೂರು ಎಣ್ಣೆ ಹಾಕಿ ಮೇಲ್ಗಡೆ ಮುಚ್ಚಿ ಬೇಯಿಸ್ಕೊಬೇಕು. ಈ ಥರ ಭಂಡಾರ ಎಲ್ಲ ಹಾಕಿ ಮೇಲ್ಗಡೆ ಎಲ್ಲ ಮಾಡ್ಕೊಳೋದಕ್ಕೆ ಲೇಟ್ ಆಗುತ್ತೆ ಅಂತ ಅನ್ಸಿದ್ರೆ ಏನಿಲ್ಲ, ಅದು ಎಗ್ ಯೋಕ್ನ ಒಳಗಡೆನೆ ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಉತ್ತಪ್ಪ ಹಾಕ್ಕೊತೀವಲ್ಲ ಆ ಥರ ಇಷ್ಟು ದಪ್ಪ ಇಷ್ಟಿಷ್ಟು ಅಗ್ಲಕ್ಕೆ ಹಾಕ್ಕೊಬೋದು, ಈಸಿ ಆಗುತ್ತೆ ಅದನ್ನು.
ಸ್ವಲ್ಪ ಡಿಫ್ರೆಂಟಾಗಿ ಕಾಣಲಿ ಅಂದ್ಬಿಟ್ಟು ಈ ಥರ ಮಾಡ್ತಿದ್ದೀನಿ ಅಷ್ಟೇ. ಹೊಸ ಹೊಸ್ದಾಗಿ ಕೇಳ್ತಾರಲ್ಲ ತಿನ್ನೋದಕ್ಕೆ, ಒಂಚೂರು ಬೇರೆ ಥರ ಕಾಣಲಿ ಅಂತ. ಅದನ್ನೇ ಬೇಕಾದ್ರೆ ಪಡ್ಡು ಥರನೂ ಮಾಡ್ಕೊಬೋದು, ಪಡ್ಡು ಹಂಚಲ್ಲಿ ಹಾಕ್ಕೊಂಬಿಟ್ಟು. ಸೊ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು. ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಾಗ್ತದೆ. ಇವಾಗ ಇಲ್ಲಿ ತಿನ್ನೋದಕ್ಕೆ ಪಡ್ಡು ಮಾಡಿಕೊಡ್ತಿದ್ದೀನಿ.
ಉರಿನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ಉರಿ ಸ್ವಲ್ಪ ಜಾಸ್ತಿ ಆದ್ರೂ ಕೆಳಗಡೆ ಸೀದೋಗ್ಬಿಡುತ್ತೆ, ಮೇಲ್ಗಡೆ ಇಟ್ಟಿಟ್ಟು ಹಂಗೆ ಇರುತ್ತೆ. ಸೊ ಅದರಿಂದ ಉರಿನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಏನು ಬ್ರೆಡ್ ಮತ್ತು ಎಗ್ದು ಉತ್ತಪ್ಪ ರೆಡಿ ಆಗುತ್ತೆ. ಇಷ್ಟೇ.
ಇಷ್ಟೇ ಲಂಚ್ಗೆ. ಸೊ ಸ್ನ್ಯಾಕ್ಸ್ಗೆ ಒಂದು ಲೇಸ್ ಹಾಕ್ತಿದ್ದೀನಿ. ಫ್ರೂಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ, ತೊಗೊಂಬರ್ಬೇಕು. ಮತ್ತು ಅದನ್ನ ಹಚ್ಕೊಂಡು ತಿನ್ನೋದಕ್ಕೆ ಕೆಚಪ್ ಹಾಕ್ಕೊಡ್ತಿದ್ದೀನಿ ಸ್ವಲ್ಪ. ಅವ್ರು ಯಾವ ಚಟ್ನಿ ಇಷ್ಟಪಟ್ಟರೆ ಚಟ್ನಿ, ಇಲ್ಲ ಮಯನೀಸು ಆ ಥರ ಅದು ಯಾವ್ದು ಇಷ್ಟಪಡ್ತಾರೆ ಸಾಸ್ ಹಾಕ್ಕೊಡ್ಬೋದು, ತಿಂತಾರೆ ಚೆನ್ನಾಗಿ. ಸೊ ಕೆಚಪ್ ಹಾಕ್ತಿದ್ದೀನಿ. ಲಂಚ್ ಬಾಕ್ಸ್ ರೆಡಿ. ಇಷ್ಟ. ಬಾಯ್ ಬಾಯ್. ಹುಷಾರಾಯ್ತಾ? ಹೋದ ಚಿರು. ಕುಕ್ಕು ಇನ್ನೂ ಮಲಗಿದ್ದಾನೆ, ಅವನು ಇನ್ನೂ ಎದ್ದಿಲ್ಲ. ಸ್ವಲ್ಪ ಮೇಲೋಗಿ ಒಂದಷ್ಟು ಬಟ್ಟೆಗಳೆಲ್ಲ ಇದ್ದಾವೆ ಮಡ್ಚಿಡವು, ಎಲ್ಲ ಮಡ್ಚಿಟ್ಬಿಟ್ಟು ಆಮೇಲೆ ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಇಲ್ಲಿ ನೋಡಿ ಹೆಂಗೆ ಮಾಡಿ ಎಲ್ಲ ಹೆಂಗೆ ಮಾಡಿ ಹೋಗೋರೆ. ಸೊ ಇವಾಗ ಎಲ್ಲ ಮಡ್ಚಿಟ್ಬಿಟ್ಟು ಆಮೇಲೆ ಸಿಗ್ತೀನಿ. ಬಟ್ಟೆ ಮಡ್ಚ್ಬಿಟ್ಟು ಮನೆಯಿಂದ ಕಾಲ್ ಬಂತ, ನನ್ನ ತಂಗಿ ನಮ್ಮ ಅಕ್ಕ ಎಲ್ಲ ಗ್ರೂಪ್ ಕಾಲ್ ಮಾಡಿದ್ರ. ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟು ಏನು ಕೆಲಸ ಮಾಡಿಲ್ಲ ಇಷ್ಟೋ ತನಕ, ಟೈಮ್ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಹುಣಸೆ ಹಣ್ಣಿನ ಚಿತ್ರಾನ್ನ ಮಾಡ್ತಿದ್ದೀನಿ. ಅದಕ್ಕೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಫಸ್ಟು ಒಲೆ ಹೆಚ್ಕೊಬೇಕು. ಫಸ್ಟು ಸ್ವಲ್ಪ ಕಡಲೆಬೀಜ ಹುರ್ಕೊಂಬಿಟ್ಟು ಎತ್ತಿಟ್ಕೊಬೇಕು. ಇವಾಗ ಅದೇ ಬಾಣಲಿಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಡಲೆಕಾಳು ಹಾಕೊಂಬಿಟ್ಟು ಹುರ್ಕೊಬೇಕು. ಒಂದು ಸ್ವಲ್ಪ ಕಲರ್ ಬರೋ ತನಕ ಹುರ್ಕೊಂಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಆರು ಏಳು ಎಸಳು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಬೇಕು. ಕರ್ಬೇವು ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಬಿಟ್ಟು ಒಂದೇ ಒಂದು ನಿಮಿಷ ಹುರ್ಕೊಂಬಿಟ್ಟು ಈರುಳ್ಳಿನ ಸೇರಿಸ್ಕೊತಿದ್ದೀನಿ. ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಬೇಕು. ಉಪ್ಪು ರುಚಿಗೆ ಎಷ್ಟು ಬೇಕೋ ನೋಡ್ಕೊಂಡು ಉಪ್ಪು ಹಾಕ್ಕೊಂಡು ಈರುಳ್ಳಿನ ಒಂದು ಸ್ವಲ್ಪ ಬಾಡಿಸ್ಕೊಬೇಕು. ಈರುಳ್ಳಿ ಒಂದು ಸ್ವಲ್ಪ ಹುರ್ಕೊಂಬಿಟ್ಟು ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಅರಿಶಿನ ಪುಡಿ ಹಾಕಿ ಜಸ್ಟು ಒಂದೇ ಒಂದು ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು.
ಹುರ್ಕೊಂಬಿಟ್ಟು ಹುಣಸೆಹಣ್ಣಿನ ರಸನ ಹಾಕ್ಕೊತಿದ್ದೀನಿ. ಒಂದಿಷ್ಟು ದಪ್ಪ ಹುಣಸೆಹಣ್ಣಿನ ರಸನ ಹಾಕ್ಕೊಂಡಿದ್ದೀನಿ, ಇಷ್ಟು ದಪ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದೆರಡರಿಂದ ಮೂರು ನಿಮಿಷ ಕುದಿಸ್ಕೊಬೇಕು. ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಇಲ್ಲಿ ಜೀರಿಗೆ ಮತ್ತು ಮೆಂತ್ಯನ ಹುರ್ಕೊಂಬಿಟ್ಟು ಪುಡಿ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಎರಡರಿಂದ ಒಂದೇ ಒಂದು ಟೀ ಸ್ಪೂನ್ ಆಗೋಷ್ಟಾದರೆ ಸಾಕು ಪೌಡ್ರು. ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಮೆಂತ್ಯನ ಕಹಿ ಬಂದ್ಬಿಡುತ್ತೆ ಗೊಜ್ಜು. ಸೊ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಆಮೇಲೆ ಇಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಾಯಿ, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ ಹಾಕೊಂಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ನಮಗೆ ಗೊಜ್ಜು ರೆಡಿ. ಗೊಜ್ಜೇನಾದರೂ ಜಾಸ್ತಿ ಆಯಿತು ಅಂತ ಅನ್ಸಿದ್ರೆ ಸ್ವಲ್ಪ ಒಂದು ಬೌಲ್ಗೆ ಎತ್ತಿಟ್ಕೊಬೋದು. ನಾನು ಕರೆಕ್ಟಾಗಿ ಮಾಡಿದ್ದೀನಿ. ಇದಕ್ಕೆ ಅನ್ನ ಹಾಕ್ಕೊಂಬಿಟ್ಟು ಕಲಿಸ್ಕೊಳೋದಷ್ಟೇ. ಹುಣಸೆ ಹಣ್ಣಿನ ಚಿತ್ರಾನ್ನ ರೆಡಿ ಆಯಿತು. ಇವಾಗ ಕುಮಾರಕ್ಕೆ ಕೊಟ್ಬಿಟ್ಟು ಏನಂತಾರೆ ಕೇಳ್ಕೊಂಬರೋಣ ಬನ್ನಿ. ಉಪ್ಪು ಚೆಕ್ ಮಾಡ್ತೀನಿ ಒಂದು ಸರಿ. ಚೆನ್ನಾಗಿದೆ. ತಿನ್ಬಿಟ್ಟು ಹೆಂಗಿದ್ದು ಹೇಳ್ರಿ,
ಚಿತ್ರಾನ್ನ ಮಾಡ್ಕೊಟ್ಬಿಟ್ಟು ತಿಂದು.
ತಿನ್ಬಿಟ್ಟು ಹೇಳ್ರಿ. ಅದು ಆಫ್ ಮಾಡಿರಿ ಮೊಬೈಲ್, ನಮಗೆ ಕಾಪಿ ರೇಟ್ ಬರುತ್ತೆ. ಟೇಸ್ಟ್ ಬಡ್ಸ್ ಎಲ್ಲ ಚೆಕ್ ಮಾಡ್ತಿದ್ದೀರೋ, ವರ್ಕ್ ಆಯ್ತಿದಾವೋ ಇಲ್ಲೋ ಅಂತ.
ಬುತ್ತಿಯನ್ನು ಬುತ್ತಿಯನ್ನು ಚಿತ್ರಾನ್ನ ಮಿಕ್ಸ್ ಮಾಡಿದಾಗಿದೆ.
ಚೆನ್ನಾಗಿಲ್ಲನ್ರಿ?
ಚೆನ್ನಾಗಿದೆ. ಜೀರಿಗೆ ಹಾಕಿಯಾ?
ಎಸ್, ಜೀರಿಗೆ ಹಾಕಿನಿ. ಯಾಕ ಚೆನ್ನಾಗಿಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆಯಂತೆ. ಓಕೆ, ಚೆನ್ನಾಗಿದೆಯಂತೆ. ಇವಾಗ ನಾವು ತಿಂದ್ಬಿಟ್ಟು ನೆಕ್ಸ್ಟು ಏನು ಕೆಲಸ ನೋಡೋಣ. ನಿಕ್ಕೋರು ಹಾಯ್ ಮಾಡಪ್ಪಾಜಿ.
Hi.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡ್ಕೊಂಡು ಹಾಯ್ ಮಾಡು.
Hi, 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 hi.
ಹಿಂಗೆ ಮಾಡಿ, ಹಿಂಗೆ ಮಾಡ್ಬೇಕು ಹಿಂಗೆ. ಇವಾಗ ಕೂದಲಿಗೆ ಒಂದು ಹೇರ್ ಪ್ಯಾಕ್ ಮಾಡ್ಕೊತಿದ್ದೀನಿ. ಎಷ್ಟೊಂದು ದಿನ ಆಯಿತು ಮಾಡಿಕೊಂಡು, ಎಷ್ಟು ಯಾವಾಗೂ ಮಾಡ್ಕೊತೀನಲ್ಲ ಅದೇನೇ, ಹೊಸದೇನಿಲ್ಲ. ಫ್ಲ್ಯಾಕ್ಸ್ ಸೀಡ್ಸ್ದು ಜೆಲ್ಲು ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಬೇಕು.
ನೀರು, ನಮ್ಮ ಕೂದಲು ಎಷ್ಟುದ್ದ ಇರುತ್ತೆ ಅದ್ರ ಮೇಲೆ ನೀರು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೊಬೇಕು. ಎಷ್ಟೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಆರಾಮಾಗಿ ಹಾಕ್ಕೊಳ್ಳಿ. ಸಾಫ್ಟು ಮತ್ತು ಸಿಲ್ಕಿಯಾಗಿ ತುಂಬ ಚೆನ್ನಾಗಾಗುತ್ತೆ ಕೂದಲು. ಇವ್ರಿಗೂ ಹಾಕ್ರಿ ಅಂತೀನಿ, ಹಾಕ್ಕೊಳ್ಳೋದೇ ಇಲ್ಲ ಅಷ್ಟೇ. ಬೇರೆ ಏನು ಬೇಕಾಗಿಲ್ಲ, ಇಷ್ಟನ್ನೇ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಅದೊಂದು ಸ್ವಲ್ಪ ಗಂಜಿ ಥರ ಬರುತ್ತೆ. ಎಷ್ಟೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಅದಕ್ಕೆ ಡೀಟೇಲಾಗೆಲ್ಲ ಏನು ತೋರಿಸ್ತಿಲ್ಲ. ಹಾಕೊಂಬಿಟ್ಟು ಕುದಿಸಿ ಆ ಗಂಜಿನ ಸೇಮ್ ನಾವು ಎಣ್ಣೆ ಹಚ್ಕೊತೀವಲ್ಲ ಅದೇ ಥರ ಹಚ್ಕೊಬೇಕು. ಬೇಕಂದರೆ ಆ ಜೆಲ್ಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಸಹ ಹಾಕೊಂಬಿಟ್ಟು ಹಾಕೊಬೋದು. ಯಾರ್ಯಾರು ರಫ್ ಆಗಿದೆ ಅಂತ ಅನಿಸುತ್ತೆ ಕೂದಲು ಅವರೆಲ್ಲ ಆರಾಮಾಗಿ ಟ್ರೈ ಮಾಡಿ. ಏನು ಬೇಕಾಗಿಲ್ಲ, ನಾವು ಎಣ್ಣೆ ಯಾವ ರೀತಿ ಹಚ್ತೀವಿ ಆ ರೀತಿ ಹಚ್ಕೊಂಬಿಟ್ಟು ಸ್ನಾನ ಮಾಡೋದಷ್ಟೇ. ಫ್ಲ್ಯಾಕ್ಸ್ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಅಂದರೆ ಅಗಸೆ ಬೀಜ, ಕನ್ನಡದಲ್ಲಿ ಅಗಸೆ ಬೀಜ ಅಂತಾರಲ್ಲ ಅವು. Okay, hair pack ready for soft and shiny hair. Okay, so ಇಷ್ಟೇ. ಇದನ್ನು ಆರಾಮಾಗಿ ನಾವು ಯಾವ ರೀತಿ ಎಣ್ಣೆ ಹಚ್ಕೊತೀವಿ ಕೂದಲಿಗೆ ಭಾಗ ಮಾಡಿ ಭಾಗ ಮಾಡಿ ಹಚ್ಕೊಳೋದಷ್ಟೇ. ಹಚ್ಕೊಂಬಿಟ್ಟು ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಬಿಟ್ಟು ಜಸ್ಟ್ ರೆಗ್ಯುಲರಾಗಿ ನಾವು ಯಾವ ಶಾಂಪು ಹಚ್ಕೊಂಡು ಸ್ನಾನ ಮಾಡ್ತೀವಿ ಹಂಗೆ ಸ್ನಾನ ಮಾಡ್ಕೊಳ್ಳೋದು. ಏನಾದರೂ ಡ್ರೈ ಹೇರ್ಗೆ ಹಚ್ಚಿದ್ರೆ ಶಾಂಪು ಏನು ಬೇಕಾಗಲ್ಲ. ಸ್ವಲ್ಪ ಎಣ್ಣೆ ಏನಾದರೂ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಟ್ಟು ಹಚ್ತೀವಿ ಅಂತಂದರೆ ಒಂದು ಸ್ವಲ್ಪ ಶಾಂಪು ಹಾಕ್ಕೊಂಬಿಟ್ಟು ಸ್ನಾನ ಮಾಡೋದಷ್ಟೇ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಕೊಟ್ಟೇ ಕೊಡುತ್ತೆ, ಏನೂ ಡೌಟ್ ಇಲ್ಲ. ನೋಡಿ, ಸ್ನಾನ ಮಾಡಿ ಆದಮೇಲೆ ಇವಾಗ ನಾನು ಬಾಚಣಿಗೆಲ್ಲಿ ಸ್ವಲ್ಪನೂ ಬಾಚು ಇಲ್ಲ, ಹಂಗೆ ತೋರಿಸ್ತಿದ್ದೀನಿ. ಸ್ವಲ್ಪ ಡ್ರೈ ಮಾಡ್ಕೊಂಬಿಟ್ಟು ಹೇರ್ ಡ್ರೈಯರ್ ಏನು ಯೂಸ್ ಮಾಡಿಲ್ಲ, ಹಂಗೆ ಒಣಗಿರೋದು. ನೋಡಿ ಎಷ್ಟು ಸಾಫ್ಟಾಗಿ ಸಿಲ್ಕಿಯಾಗಿ ತುಂಬ ಚೆನ್ನಾಗಿ ಅನ್ನಿಸ್ತಿದೆ. ಹಾಯ್ ಫ್ರೆಂಡ್ಸ್, ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ನೋಡಿದೆ. ಈ ಥರ ಬೆಳ್ಳುಳ್ಳಿ ಎಷ್ಟಲು ಮಾಡ್ಕೊಂಬಿಟ್ಟು ಮೈಕ್ರೋವೇವಲ್ಲಿ ಒಂದು ಹದಿನೈದು ಸೆಕೆಂಡ್ ಇಟ್ಕೊಂಬಿಟ್ರೆ ಈಸಿಯಾಗಿ ಸಿಪ್ಪೆ ಎಲ್ಲ ಎಡ್ಕೊಬೋದು ಅಂತ ಅಂದ್ಬಿಟ್ಟು. ಸೊ ಚೆಕ್ ಮಾಡ್ತಿದ್ದೀನಿ, ನೋಡೋಣ ವರ್ಕ್ ಆಗುತ್ತಾ ಅದು ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾನು ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತೀನಲ್ಲ, ನೋಡೋಣ. ಇಟ್ಟೆ ಸಿಪ್ಪೆ ಬರ್ತವ ಚೆಕ್ ಮಾಡ್ತೀನಿ, ಬರ್ತಿದ್ದಾವೆ. ಇನ್ನೊಂದು ನೋಡ್ತೀನಿ, ತುಂಬ ಬೇಗ ಬರ್ತವೆ. ಇಲ್ಲಿ ನೋಡಿ, ಇನ್ನೊಂದೆರಡು ಚೆಕ್ ಮಾಡ್ತೀನಿ. ಇಲ್ಲೇ ತಗೊತಿದ್ದೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿರ್ತೀರಲ್ಲ ಮನೇಲಿ, ಬೆಳ್ಳುಳ್ಳಿ ಅಡಿಯೋಕ್ಕೆ ಎಷ್ಟೊಂದು ಟೈಮ್ ಬೇಕು ಅನ್ನೋರು ಆರಾಮಾಗಿ ಮಾಡ್ಕೊಬೋದು. ನನಗೂ ಒಂದು ಒಳ್ಳೆ ಐಡಿಯಾ ಸಿಕ್ತು, ಬಿಡಿಸ್ಕೊತೀನಿ ಆಮೇಲೆ. ಸೊ ಇವಾಗ ಇನ್ನೇನು ಟೈಮು ಐದು ಗಂಟೆ ಆಗ್ತಾ ಬರ್ತಿದೆ, ಅಡುಗೆ ಮಾಡೋಕ್ಕೆ ಶುರು ಮಾಡ್ತೀನಿ. ಅಡುಗೆಗೆ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಕರಿ ಮಾಡ್ಕೊತೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಕುಮಾರ್ಗೆ ಏನಾದರೂ ಸೈಡಿಗೆ ಮಾಡಿಬಿಟ್ಟು ನಮಗೆ ಬೆಳ್ಳುಳ್ಳಿ ಕಬಾಬ್ನ ಮಾಡ್ಕೊತೀನಿ. ಸೊ ಬೆಳ್ಳುಳ್ಳಿ ಕಬಾಬ್ದು ರೆಸಿಪಿ ಎಲ್ಲ ತೋರಿಸಿದ್ದೀನಲ್ವ, ಸೊ ಅದ್ರದ್ದು ಲಿಂಕ್ ಹಾಕ್ತೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಕ್ಯಾಪ್ಸಿಕಮ್ ಕರಿನ ಯಾವ ರೀತಿ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ.
ಖಾರ ಖಾರ ಹೋಗ್ಬಿಡುವೆ.
ಬರ್ತೀನಿ ಬರ್ತೀನಿ. ಕಾರ್ ಡ್ರೈ ಕಾರ್ ಡ್ರೈವಿಂಗ್ ಬೇರೆ ಹೋಗ್ಬೇಕು ಇವಾಗ ನಾನು. ರೀ ನನಗೆ ಬೆಳ್ಳುಳ್ಳಿ ಕುಮಾರ್ನ ಕೇಳ್ತೀನಿ ಏನು ಬೇಕು ಅಂತ. ರೀ ನಾ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊತಾನೆ, ನಿಮ್ಗೇನು ಬೇಕು ಹೇಳ್ರಿ. ಆಮೇಲೆ ನಮ್ಗೆ ಯಾಕೆ ಕುಮಾರ್ಗೆ ಏನೂ ಮಾಡಿಕೊಟ್ಟಿಲ್ಲ ಏನೂ ಮಾಡಿಕೊಟ್ಟಿಲ್ಲ ಅಂತ ಹೆಸ್ರು ತೊಗೊಳ್ಳೋದು.
It's okay ಬಿಡು, ನಾವು ಬಿರಿಯಾನಿ ತಿನ್ಕೊಂಡು ಬರ್ತೀವಿ.
ಹೇಳ್ರಿ ಏನು ಮಾಡ್ನೆ? ಏನಾದರೂ ಮಾಡಿಕೊಡು ಅಂತವ್ರೆ. ಹೌದ್ರಾ? ನಂಗೆ ಗೊತ್ತು, ನಮ್ಮ ದೇವ್ರ ಬುದ್ಧಿ ನಮಗೆ ಗೊತ್ತಿಲ್ವಾ? ಎಷ್ಟು ವರ್ಷದಿಂದ ನೋಡ್ತಾವನಿ, ಹದಿನೇಳು ಹದಿನೆಂಟು ವರ್ಷದಿಂದ ನೋಡ್ತಾವನಿ. ಮದುವೆ ಆದಮೇಲೆ ಅಂದರೆ ಹನ್ನೆರಡು ಹನ್ನೆರಡು ಹದಿಮೂರು ವರ್ಷ ಇನ್ನೇನು. ಏನು ಮಾಡಿದ್ರು ತಿಂತಾರೆ ಫ್ರೆಂಡ್ಸ್. ಏನು ಈ ಥರದ್ದು ಯಾಕೆ ಮಾಡಿದೆ, ಹಿಂಗೆ ಮಾಡಿದೆ, ಚೆನ್ನಾಗಿಲ್ಲ ಅಂತ ಏನು ಅನ್ನಲ್ಲ. ಹಿಂಗಾಗಿದೆ ನೋಡು, ನೆಕ್ಸ್ಟ್ ಟೈಮ್ ಹಿಂಗೆ ಮಾಡು ಅಂತ ಅಂತಾರೆ. ಅದು ಬಿಟ್ಟರೆ ಇನ್ನೂ ಒಂದು ಸ್ವಲ್ಪ ಹೇಳ್ಬೇಕಂದ್ರೆ ನಾನೇ ತಿನ್ನಲಿ ಚೆನ್ನಾಗಿಲ್ಲ ಅಂದರೆ, ನನಗೆ ಬೇಡಪ್ಪ ನಾನು ಏನಾರು ಬೇರೆ ಮಾಡ್ಕೊತೀನಿ ಅಂತೀನಿ. ಅವ್ರು ಮಾತ್ರ ಒಂದು ದಿನನೂ ಏನೂ ಅನ್ನಲ್ಲ, ಊಟಕ್ಕೆ ಗೀಟಕ್ಕೆ ಏನಾದರೂ ತಿನ್ಕೊಂಬಿಡ್ತಾರೆ. ನಾನು ನನ್ನ ಮಕ್ಳಿಗೆ ಸ್ವಲ್ಪ ಕೊಬ್ಬು ಜಾಸ್ತಿ, ತಿನ್ನಲ್ಲ ಚೆನ್ನಾಗಿಲ್ಲ ಅಂದರೆ, ಚೆನ್ನಾಗೇ ಮಾಡಬೇಕು. A B C D Q U R Q U R. Okay, ತಡಿ ತಡಿಯಪ್ಪಾಜಿ, ತಡಿಯೋ ತಡಿಯೋ ತಡಿ. ಓಕೆ, ಕುಮಾರ್ಗೆ ಮಂಡಕ್ಕಿ ಬೇಕಂತೆ, ಅದು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಮಂಡಕ್ಕಿ ಹಾಕಿ ಕಲ್ಸ್ಕೊಟ್ಬಿಡ್ತೀನಿ. ಆಮೇಲೆ ಕ್ಯಾಪ್ಸಿಕಮ್ ಪಲ್ಯನ ಹೆಂಗೆ ಮಾಡ್ಕೊಳ್ಳೋದು, ಕ್ಯಾಪ್ಸಿಕಮ್ ಕರಿನ ಹೆಂಗೆ ಮಾಡ್ಕೊಳ್ಳೋದು ಅಂತ ಅಮ್ಮಗೆ ತೋರಿಸ್ತೀನಿ ಆಯಿತಾ. ಒಂದು ಬೇಗ ಮಾಡ್ಬಿಡ್ತೀನಿ, ಒಂದು ಹತ್ತೇ ನಿಮಿಷ ಅಷ್ಟೆ. ಸೊ ಇದ್ರ ರೆಸಿಪಿ ಎಲ್ಲ ನೋಡಿದ್ದೀರಲ್ಲ, ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಳ್ಳಿ ಆರಾಮಾಗಿ.
ಕ್ಯಾಪ್ಸಿಕಮ್ ಕರಿನ ಮಾಡ್ಕೊಳೋದಕ್ಕೆ ಇಲ್ಲಿ ಒಂದು ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಒಂದು ಟೇಬಲ್ ಸ್ಪೂನ್ ಬಿಳಿ ಎಳ್ಳು, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನ ಹಾಕ್ಕೊಂಡು ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗಿ ಹುರ್ಕೊಂಡಾದಮೇಲೆ ಇವು ಫುಲ್ ಕಂಪ್ಲೀಟಾಗಿ ತಣ್ಣು ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಬೇಕು. ಇದ್ರ ಜೊತೆಗೆ ಒಂದು ಆರರಿಂದ ಏಳು ಎಸಳಷ್ಟು ಬೆಳ್ಳುಳ್ಳಿ, ಒಂದು ಎರಡು ಹಸಿರು ಏಲಕ್ಕಿ ಕಾಯಿ, ಒಂದು ಐದಾರು ಲವಂಗ, ಮತ್ತು ಒಂದು ಇಂಚ್ ಆಗುವಷ್ಟು ಶುಂಠಿ, ಒಂದು ಇಂಚಷ್ಟು ಚಕ್ಕೆ, ಅದ್ರ ಜೊತೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾಯಿನ ಸೇರಿಸ್ಕೊಂಡು ಸೊ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಬಿಟ್ಟು ನೈಸಾಗಿ ರುಬ್ಬಿಟ್ಕೊಬೇಕು. ಸೊ ಈ ರೀತಿ ನೋಡಿ, ಈ ರೀತಿ ನೈಸಾಗಿ ರುಬ್ಬಿ ಪಕ್ಕಕ್ಕೆ ಇಟ್ಕೊಳ್ಳಿ. ಇಲ್ಲಿ ಇನ್ನೊಂದು ಪ್ಯಾನ್ಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ.
ಈ ಕರಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಅದರಿಂದ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಮತ್ತು ಒಂದೆರಡರಿಂದ ಮೂರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅನ್ನಿಸ್ಕೊಬೇಕು. ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಇಲ್ಲಿ ನಾನು ಒಂದು ದಪ್ಪ ಈರುಳ್ಳಿನ ಸ್ವಲ್ಪ ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೊಂಬಿಟ್ಟು ಸೇರಿಸ್ಕೊತಿದ್ದೀನಿ. ಸೊ ಉರಿನ ಮೀಡಿಯಮ್ ಹೀಟಲ್ಲಿ ಇಟ್ಕೊಂಬಿಟ್ಟು ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಬೇಕು. ಸೊ ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ಇನ್ನೊಂದು ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಚೆನ್ನಾಗೆಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಮೂರು ಕ್ಯಾಪ್ಸಿಕಮ್ನ ನಾನು ದಪ್ಪ ದಪ್ಪನಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಒಂದೆರಡು ಟೊಮೆಟೊ ಹಣ್ಣನ್ನು ದಪ್ಪ ದಪ್ಪನಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ಟೊಮೆಟೊ ಹಣ್ಣು ಜಾಸ್ತಿ ಹಾಕಲ್ಲ ಅನ್ನೋರು ಹುಳಿನೂ ಸಹ ಬಿಟ್ಕೊಬೋದು. ಸೊ ಹುಳಿ ಹಾಕಲ್ಲ ಅಂತ ಅಂದರೆ ಸ್ವಲ್ಪ ಟೊಮೆಟೊ ಹಣ್ಣನ್ನ ಜಾಸ್ತಿ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಟೊಮೆಟೊ ಹಣ್ಣು ಸಾಫ್ಟ್ ಆದಮೇಲೆ ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ಕೊತಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಪೇಸ್ಟು ಕಡಲೆ ಬೀಜದ್ದು, ಸೊ ಆ ಪೇಸ್ಟ್ನ ಹಾಕ್ಕೊಂಬಿಟ್ಟು ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡ್ಕೊಂಬಿಟ್ಟು ನೀರನ್ನ ಸೇರಿಸ್ಕೊಬೇಕು. ಇಲ್ಲಿ ನಾನು ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕು ನೀರನ್ನ ಸೇರಿಸ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕುಮಾರ್ ಖಾರ ಖಾರವಾಗಿರಲಿ ಅಂತ ಅಂದರು ಮಕ್ಕಳು ತಿನ್ನಲ್ಲ ಅಂದ್ಬಿಟ್ಟು ನಾನು ಸಪ್ರೇಟಾಗಿ ಈ ಥರ ನಾಲ್ಕು ಮೆಣಸಿನ್ಕಾಯಿನ ಹಾಕ್ಕೊಂಡೆ ಅಷ್ಟೇ. ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡ್ಕೊಂಬಿಟ್ಟು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಅದು ಚೆನ್ನಾಗಿ ಬೆಂದ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಬಿಡಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಳಿ. ಸೊ ನೋಡಿ, ಚೆನ್ನಾಗಿ ಬೇಯಿಸ್ಕೊಂಡಾದಮೇಲೆ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಸಖತ್ತಾಗಿ ಘಮ ಘಮ ಅಂತಿರುತ್ತೆ. ಸೊ ಇಷ್ಟೇ ನಮಗೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಕ್ಯಾಪ್ಸಿಕಮ್ ಕರಿ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸೊ ಅದಾದಮೇಲೆ ಇನ್ನೇನು ಚಪಾತಿ ಚಪಾತಿ ರೆಸಿಪಿ ನಿಮಗೆಲ್ಲ ಗೊತ್ತೇ ಇರುತ್ತೆ ಅಂದ್ಬಿಟ್ಟು ನಾನು ಡೀಟೇಲಾಗೆಲ್ಲ ಏನೂ ತೋರಿಸಿಲ್ಲ. ಚಪಾತಿ ಹಿಟ್ಟು ಯಾವ್ದು ಯೂಸ್ ಮಾಡ್ತೀರಾ ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ನಾನು ಲಕ್ಷ್ಮಿ ಬ್ರ್ಯಾಂಡ್ ಹೋಲ್ ವೀಟ್ ಫ್ಲೋರನ್ನ hundred percent whole wheat flour ಗೋಧಿ ಹಿಟ್ಟನ್ನ ಯೂಸ್ ಮಾಡ್ತೀನಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತವೆ ಚಪಾತಿ. ಸೊ ಚಪಾತಿ ರೆಡಿ. ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ಕ್ಯಾಪ್ಸಿಕಮ್ ಕರಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಏನು ಸೌತೆಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಬಿಟ್ಟು ತಿಂತಿದ್ರೆ ರೆಡಿ. ಅದು ನಾನು ಬೆಳ್ಳುಳ್ಳಿ ಕಬಾಬನ್ನು ಮಾಡ್ಕೊಂಡಿದ್ದೆ.
ಇಷ್ಟೇ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಟೈಮು ಹತ್ತುವರೆ ಆಗಿದೆ, ಲೇಟ್ ಆಗಿಬಿಟ್ಟಿದೆ ಇವತ್ತು. ನಾಳೆ ಚಿರುಗೆ ರಜಾ, ಟೆಂಪ್ರೇಚರ್ ಫುಲ್ ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು ರಜಾ ಕೊಡ್ತಿದ್ದಾರೆ, ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ನಾಳೆ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ
ಮುಂದೆ
ಮುಂದಿನ ಸಿಗ್ತೀವಿ.
ಸಿಗುತ್ತೆ.
ಸಿಗೋಣ, ಅಲ್ಲಿ ತನಕ
See.
ಅಲ್ಲಿ ತನಕ
ಬಾಯ್ ಬಾಯ್.
Take care, I love you.
bye bye.
You ತಂದೆ ನಾನು
Heart ಕೊಡ್ರು, ಹಾರ್ಟ್ ಕೊಡ್ರಿ.
Take care, I love you.
ಹಿಂಗೆ
<laughs>
ನಿಂಗೆ ಮಾಡ್ತೀಯ ಹಂಗೆ.